Hey guys, welcome back to the channel. So ಇವತ್ತಿನ ವಿಡಿಯೋ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ, ಯಾಕಂದ್ರೆ ನಾನಿಲ್ಲಿ ಬೀದರಲ್ಲಿ ಆದಂತಹ ಘಟನೆ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ನೀವು ಮೂರ್ ದಿನದಿಂದ ಟಿವಿಯಲ್ಲಿ ನೋಡ್ತಾನೆ ಇರ್ತೀರಾ, ಎ ಟಿ ಎಂ ವೆಹಿಕಲ್ ಮೇಲೆ ಬೀದರಲ್ಲಿ ಶೂಟ್ ಔಟ್ ಆಗಿದೆ ಅಂತ. ಸೊ ನೀವಿವಾಗ ಕೇಳ್ಬೋದು, ನೀನ್ ಯಾಕೆ ಗುರು ಸಡನ್ ಆಗಿ A T M shootout ಬಗ್ಗೆ ಮಾತಾಡ್ತಿದ್ಯಾ ಅಂತ. ಲಿಟ್ರಲಿ ಗೈಸ್, ನಾನು ಕೂಡ ಅದೇ ಕೆಲಸನ ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರ ನನ್ನ ಕರ್ತವ್ಯ ಆಗಿರುತ್ತೆ ಅದ್ರ ಬಗ್ಗೆ ಕೆಲವೊಂದಷ್ಟು ವಿಚಾರಗಳನ್ನ ಹಂಚ್ಕೊಳ್ಳೋದಕ್ಕೆ. ಮೊದಲನೇದಾಗಿ ಆ ಒಂದು ಘಟನೆ ಬಗ್ಗೆ ಮಾತಾಡೋದಾದ್ರೆ, ಬೀದರಲ್ಲಿ ಎ ಟಿ ಎಂ ವೆಹಿಕಲ್ ಮೇಲೆ ಶೂಟೌಟ್ ಆಗಿದೆ. ಅಂಡ್ ಶೂಟ್ ಮಾಡಿರ್ತಕ್ಕಂತಹ ಇಬ್ಬರು ಕಿಡಿಗೇಡಿಗಳು ಸುಮಾರು ತೊಂಬತ್ತೆರಡು ಲಕ್ಷ ರೂಪಾಯಿಗಳನ್ನ ತಗೊಂಡು ಅಲ್ಲಿಂದ ಪರಾರಿ ಆಗಿದ್ದಾರೆ. ಎಸ್, ಮೊದಲನೇದಾಗಿ ಎ ಟಿ ಎಂ ವೆಹಿಕಲ್ಸ್ ಗಳನ್ನ ನೀವೆಲ್ಲರೂ ಕೂಡ ನೋಡಿರ್ತೀರಾ, ಅದು ಹೇಗಿರುತ್ತೆ ಅಂತ. ಅಂಡ್ ಅದರಲ್ಲಿ ಎ ಟಿ ಎಂ ಮಿಷಿನ್ಸ್ ಗಳಿಗೆ ಕ್ಯಾಶ್ ನ ರೀಲೋಡ್ ಮಾಡುವಂತಹ ಕೆಲಸನ ಮಾಡಲಾಗುತ್ತೆ. ಅಂಡ್ ತುಂಬಾನೇ ಕಂಪನೀಸ್ ಗಳಿದೆ ಇಂಡಿಯಾದಲ್ಲಿ ಆ ಒಂದು ಕೆಲಸನ ಮಾಡೋದಕ್ಕೆ. ಉದಾಹರಣೆಗೆ ಸಿ ಎಂ ಎಸ್ ಆಗಿರ್ಬೋದು, ಸೆಕ್ಯೂರರ್ ಆಗಿರ್ಬೋದು, ಇಟಾಚಿ ಆಗಿರ್ಬೋದು. ಇನ್ನು ಹೇಳ್ತಾ ಹೋದ್ರೆ ತುಂಬಾನೇ ದೊಡ್ಡ ದೊಡ್ಡ ಕಂಪನಿಗಳಿದೆ. ಅಂಡ್ ಈಗ ಆ ಒಂದು ಅಟ್ಯಾಕ್ ನಡೆದಿದೆಯಲ್ಲ, ಆ ಒಂದು ಅಟ್ಯಾಕ್ ಆಗಿರೋದು ಸಿ ಎಂ ಎಸ್ ಏಜೆನ್ಸಿ ಮೇಲೆ. S, C M S agency ಏನ್ ಮಾಡುತ್ತಪ್ಪ ಅಂದ್ರೆ, ಬ್ಯಾಂಕಿಗೆ ಹೋಗುತ್ತೆ, ಬ್ಯಾಂಕಿಂದ ದುಡ್ಡನ್ನ ಡ್ರಾ ಮಾಡಿ ಆ ಒಂದು ಹಣವನ್ನ ಆ ಒಂದು ಬ್ಯಾಂಕಿಗೆ ಸಂಬಂಧಪಟ್ಟಂತಹ ಎ ಟಿ ಎಮ್ಸ್ ಗಳಿಗೆ ರೀಲೋಡ್ ಮಾಡುತ್ತೆ. ಸೊ ಈ ಒಂದು ಕೆಲಸನ ಸಿ ಎಂ ಎಸ್ ಏಜೆನ್ಸಿ ಮಾಡುತ್ತೆ. ಅಂಡ್ ಎ ಟಿ ಎಂ ಲೋಡ್ ಮಾಡೋದಕ್ಕೆ ಹೋಗುವಂತಹ ಆ ಒಂದು ವೆಹಿಕಲ್ ಅಲ್ಲಿ ಸುಮಾರು ಐದು ಜನ ಕೂತ್ಕೊಂಡಿರ್ತಾರೆ. ಇಬ್ರು ಕಸ್ಟಡಿಯನ್ಸ್ ಗಳಿರ್ತಾರೆ. ಕಸ್ಟಡಿಯನ್ಸ್ ಅಂದ್ರೆ ಎ ಟಿ ಗೆ ಹಣವನ್ನ ತುಂಬುವಂತವ್ರು. ಇಬ್ರು ಗನ್ಮ್ಯಾನ್ಸ್ ಗಳಿರ್ಬೇಕು ಅಂಡ್ ಹಾಗೆ ಒಬ್ಬ ಡ್ರೈವರ್ ಇರಬೇಕು. ಕೆಲವೊಂದಷ್ಟು ಸಂದರ್ಭಗಳಲ್ಲಿ ಒಬ್ಬನೇ ಒಬ್ಬ ಗನ್ಮ್ಯಾನ್ಸ್ ಕೂಡ ಇರ್ತಾರೆ ಆ ಒಂದು ಎ ಟಿ ಎಂ ಗಾಡಿ ಒಳಗಡೆ. ಸೊ ಟೋಟಲ್ ಆಗಿ ನಾಲ್ಕು ಜನ ಇರ್ತಾರೆ. ಅಂದ್ರೆ ಇಬ್ರು ಕ್ಯಾಶ್ ತುಂಬೋ ಕೆಲಸನ ಮಾಡ್ತಾರೆ, ಒಬ್ರು ಗನ್ಮ್ಯಾನ್ ಇರ್ತಾರೆ, ಒಬ್ರು ಡ್ರೈವರ್ ಇರ್ತಾರೆ. ಸೊ ಈಗ ಬೀದರಲ್ಲಿ ನಡೆದಿದೆಯಲ್ಲ ಆ ಒಂದು ಘಟನೆಯಲ್ಲಿ ತುಂಬಾನೇ ಲೂಪೋಲ್ಸ್ ಗಳು ನಮಗೆ ನೋಡೋದಿಕ್ಕೆ ಸಿಗುತ್ತೆ. ಆ ಲೂಪೋಲ್ ಏನಪ್ಪಾ ಅಂದ್ರೆ, ಬೀದರಲ್ಲಿ ನಡೆದಂತಹ ಘಟನೆಯ ಸಿ ಎಂ ಎಸ್ ಏಜೆನ್ಸಿಯ ಕ್ಯಾಶ್ ವೆಹಿಕಲ್ ಅಲ್ಲಿ ಅವತ್ತು ಇದ್ದಿದ್ದು ಕೇವಲ ಮೂರೇ ಜನ, ಇಬ್ಬರು ಕಸ್ಟಡಿಯನ್ ಹಾಗೆ ಒಬ್ರು ಡ್ರೈವರ್. ಕಸ್ಟಡಿಯನ್ ನೇಮ್ಗಳು ಗಿರಿ ವೆಂಕಟೇಶ್ ಹಾಗೂ ಶಿವಕುಮಾರ್ ಅಂತ ಕೇಳಿ ಬರ್ತಾ ಇದೆ. ಡ್ರೈವರ್ ನೇಮ್ ಏನು ಅನ್ನೋದು ಇನ್ನೂ ಕೂಡ ಹೊರಗಡೆ ಬಂದಿಲ್ಲ. ಕಸ್ಟಡಿಯನ್ಸ್ ಗಳ ಹೆಸರು ಗಿರಿ ವೆಂಕಟೇಶ್ ಹಾಗೂ ಶಿವಕುಮಾರ್. ಗನ್ ಮ್ಯಾನ್ ಆವತ್ತಿನ ದಿನ ರಜೆಯಲ್ಲಿ ಇದ್ರಂತೆ. ಸೊ ಇದು ಮೇನ್ ರೀಸನ್ನು, ಗನ್ ಮ್ಯಾನ್ ಆ ಒಂದು ವೆಹಿಕಲ್ ಅಲ್ಲಿ ಇರ್ಲಿಲ್ಲ. ಇವ್ರು ಮೂರ್ ಜನನೇ ಏನ್ ಮಾಡಿದ್ದಾರೆ, ಏ ಪ್ರತಿ ದಿನನೂ ಕೂಡ ನಾವು ಬರ್ತಾ ಇರ್ತೀವಿ, ಲೋಡ್ ಮಾಡಿ ಹೋಗ್ತಾ ಇರ್ತೀವಿ, ಇವತ್ತೇನ್ ಅಂತದಾಗ್ಬಿಡುತ್ತೆ ಅಂತ ಇವ್ರು ಮೂರ್ ಜನನೇ ಹೋಗಿದ್ದಾರೆ. ಬ್ಯಾಂಕಿಗೆ ಹೋಗಿ ದುಡ್ಡನ್ನ ಡ್ರಾ ಮಾಡ್ಕೊಂಡು ಬಂದಿದ್ದಾರೆ. ಬ್ಯಾಂಕ್ ಪಕ್ಕನೇ ಇರ್ತಕ್ಕಂತಹ ಒಂದು ಎ ಟಿ ಎಂಗೆ ಕ್ಯಾಶ್ನ ಲೋಡ್ ಮಾಡೋದಕ್ಕೋಸ್ಕರ ಗಿರಿ ವೆಂಕಟೇಶ್ ಟ್ರಂಕ್ ಒಳಗಡೆ ಹಣವನ್ನ ತುಂಬಿಕೊಂಡು ಗಾಡಿಯಿಂದ ಕೆಳಗಡೆ ಇಳಿದಿದ್ದಾನೆ. ಅದೇ ಟೈಮಲ್ಲಿ ಬೈಕ್ ಇಂದ ಬಂದಂತಹ ಇಬ್ಬರು ಸವಾರರು ಇವರ ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿದ್ದಾರೆ. ಎಸ್, ಖಾರದ ಪುಡಿನ ಎರಚಿ ಅವರು ಟ್ರಂಕ್ ನ ತಗೊಂಡು ಹೋಗ್ಬೋದಾಗಿತ್ತು, ಬಟ್ ಅವರು ಆ ರೀತಿ ಮಾಡಿಲ್ಲ. ಏಕಾಏಕಿ ಗಿರಿ ವೆಂಕಟೇಶ್ ಮೇಲೆ ಅವರು ಶೂಟ್ ಮಾಡಿದ್ದಾರೆ. ಸುಮಾರು ಏಳು ಬಾರಿ ಶೂಟ್ ಮಾಡಿದ್ದಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಬರೀ ಗಿರಿ ವೆಂಕಟೇಶ್ ಮೇಲೆ ಮಾತ್ರ ಶೂಟ್ ಔಟ್ ಆಗಿಲ್ಲ ಗಾಯ್ಸ್, ಶಿವಕುಮಾರ್ ಅನ್ನೋ ಇನ್ನೊಬ್ಬ ಕಸ್ಟಡಿಯನ್ ಮೇಲೂ ಕೂಡ ಶೂಟ್ ಔಟ್ ಆಗಿದೆ. ಸೊ ಶೂಟ್ ಮಾಡಿದಂತಹ ಇಬ್ಬರು ವ್ಯಕ್ತಿಗಳು ಬೈಕ್ ಮೇಲೆ ಆ ಒಂದು ಟ್ರಂಕ್ ನ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ, ಬಟ್ ಆ ಒಂದು ಟ್ರಂಕ್ ಕೆಳಗಡೆ ಬಿದ್ದೋಗುತ್ತೆ. ಅಂಡ್ ಅದಾದ್ಮೇಲೆ ಕೆಳಗಡೆ ಬಿದ್ದಿರ್ತಕ್ಕಂತಹ ಟ್ರಂಕ್ ನ ಮತ್ತೊಮ್ಮೆ ಬೈಕ್ ಮೇಲ್ಗಡೆ ಇಟ್ಕೊಂಡು ಇವರಿಬ್ರು ಕೂಡ ಎಸ್ಕೇಪ್ ಆಗ್ತಾ ಇದ್ದಾರೆ. ನೀವು ಕೂಡ ಇಲ್ಲಿ ಸಿ ಸಿ ಟಿವಿ ದೃಶ್ಯಗಳಲ್ಲಿ ನೋಡ್ತಾ ಇರಬಹುದು. ಅವರನ್ನ ತಡೆಯೋದಕ್ಕೆ ಯಾರು ಕೂಡ ಮುಂದಾಗ್ತಾ ಇಲ್ಲ. ಅಫ್ಕೋರ್ಸ್ ಯಾಕೆ ತಾನೇ ಬರ್ತಾರೆ ಗಾಯಸ್, ಗನ್ ಇರುತ್ತೆ, ಚಾಕು ಚೂರಿ ಇದ್ದಿದ್ರೆ ಎಲ್ಲರೂ ಕೂಡ ಒಟ್ಟಿಗೆ ಮುತ್ತಾಕೊಂಡು ಏನಾದ್ರೂ ಮಾಡ್ಬೋದಾಗಿತ್ತು. ಬಟ್ ಗನ್ ಅನ್ನ ನೋಡಿ ಎಲ್ಲರೂ ಕೂಡ ಎದುರುಕೊಂಡಿದ್ದಾರೆ. ಒಬ್ಬ ವ್ಯಕ್ತಿ ಮಾತ್ರ ಇಲ್ಲಿ ಕಲ್ ತೂರ್ತಾ ಇದ್ದಾನೆ. ನಿಜವಾಗ್ಲೂ ಅವನಿಗೆ ಆಡ್ಸ್ ಆಫ್ ನ ಹೊಡಿಲೇಬೇಕು. ಎಲ್ಲರೂ ಕೂಡ ಸೇರ್ಕೊಂಡು ಕಲ್ಲಲ್ಲಿ ಏನಾದ್ರೂ ಹೊಡೆದಿದ್ರೆ ಏನಾದ್ರೂ ಮಾಡ್ಬೋದಾಗಿತ್ತು. ಪ್ರಾಣ ಉಳಿಸೋದಕ್ಕಾಗ್ಲಿಲ್ಲ ಅಂದ್ರೂ ಆ ಕಳ್ಳರನ್ನಾದ್ರೂ ಹಿಡಿಬೋದಾಗಿತ್ತು. ಬಟ್ ಯಾರು ಕೂಡ ಅಷ್ಟೊಂದು ಧೈರ್ಯನ ತೋರಿಸಿಲ್ಲ. ಸೊ ಗನ್ ಇದ್ದಿದ್ರಿಂದ ಎಲ್ಲರೂ ಕೂಡ ಎದ್ರಿದ್ದಾರೆ ಅಂತಾನೆ ಹೇಳ್ಬೋದು. ಮುಖ್ಯವಾಗಿ ಅವ್ರ ಕೈಗೆ ಗನ್ ಹೇಗ್ ಸಿಕ್ತು ಅಂತ ನನಗೆ ಇಲ್ಲಿವರೆಗೂ ಅರ್ಥ ಆಗ್ತಾ ಇಲ್ಲ. ಕರ್ನಾಟಕದೊಳಗಡೆ ಏಕಾಏಕಿ ಸಡನ್ ಆಗಿ ಇಬ್ರು ಬಂದು ಶೂಟ್ ಮಾಡಿ ಕ್ಯಾಶ್ ನ ತಗೊಂಡು ಹೋಗ್ತಾರೆ ಅಂದ್ರೆ ಕರ್ನಾಟಕ ಪೊಲೀಸ್ಗಳು ಏನ್ ಮಾಡ್ತಾ ಇದಾರೋ, ಇವ್ರಿಗೆ ಗನ್ನ ಅದು ಯಾರು ಸಪ್ಲೈ ಮಾಡ್ತಾ ಇದಾರೋ, ಅದು ಎಲ್ಲಿಂದ ಇವರು ಗನ್ನ ಹುಡುಕೊಂಡು ಬರ್ ಬಂದು ಈ ರೀತಿ ರಾಬ್ರೀಸ್ಗಳನ್ನ ಮಾಡ್ತಾ ಇದಾರೋ ಲಿಟ್ರಲಿ ನನಗಂತೂ ಅರ್ಥ ಆಗ್ತಾ ಇಲ್ಲ. ಅದಾದ್ಮೇಲೆ ಇವರಿಬ್ರು ಕೂಡ ಬೀದರ್ನ ಬಿಟ್ಟು ಹೈದರಾಬಾದ್ಗೆ ಪರಾರಿ ಆಗ್ತಾರೆ. ಅಪ್ಡೇಟ್ಗಳು ಬರ್ತಿರೋ ಪ್ರಕಾರ ಹೈದರಾಬಾದ್ಗೆ ಹೋಗ್ತಿದ್ದಂಗೆ ಇವರು ಟ್ರಂಕ್ ಇಂದ ಕ್ಯಾಶ್ನೆಲ್ಲದನ್ನು ಕೂಡ ಬ್ಯಾಗ್ ಒಳಗಡೆ ತುಂಬಿಕೊಂಡು ಹೈದರಾಬಾದ್ ಇಂದ ಛತ್ತೀಸ್ಗಢದ ರಾಯ್ಪುರಕ್ಕೆ ಒಂದು ಬಸ್ ನ ಬುಕ್ ಮಾಡ್ಕೊಂಡು ಆ ಒಂದು ಬಸ್ಸಿಗೆ ಹತ್ತಿದ್ರಂತೆ. ಬಟ್ ಹೈದರಾಬಾದ್ ಅಲ್ಲಿ ಒಂದು ಕಾನೂನಿದೆ. ಆ ಒಂದು ಕಾನೂನು ಏನಪ್ಪಾ ಅಂದ್ರೆ ಹೈದರಾಬಾದ್ ಅಲ್ಲಿ ಬಸ್ ಸವಾರರ ಎಲ್ಲರ ಬ್ಯಾಗ್ಸ್ ಗಳನ್ನ ಚೆಕ್ ಮಾಡಬೇಕು ಅಂತ. ಯಾಕಂದ್ರೆ ಹೈದರಾಬಾದ್ ಅಲ್ಲಿ ಈಗ ಗಾಂಜಾ ಸಪ್ಲೈ ಜಾಸ್ತಿ ಆಗ್ತಾ ಇದೆಯಂತೆ. ಅದಕ್ಕೋಸ್ಕರ ಪ್ರತಿಯೊಬ್ರು ಕೂಡ ಬಸ್ಸಲ್ಲಿ ತನ್ನ ಬ್ಯಾಗ್ಗಳನ್ನ ಚೆಕ್ಕಿಂಗಿಗೆ ಕೊಡ್ಲೇಬೇಕು. ಸೊ ಇವ್ರು ಕೂತ್ಕೊಂಡಿರ್ತಾರಲ್ಲ ಬಸ್ಸು, ಆ ಒಂದು ಬಸ್ ಮುಂದಗಡೆನೆ ಇಬ್ರು ಕಾನ್ಸ್ಟೇಬಲ್ಸ್ಗಳು ಕೂಡ ಇರ್ತಾರಂತೆ. ಅವರು ಬೀದರ್ನ ಕಾನ್ಸ್ಟೇಬಲ್ಸ್, ಬಟ್ ಅವರು ಇವ್ರನ್ನ ಹಿಡಿಯೋದಕ್ಕೆ ಬಂದಿರೋದಿಲ್ಲ. ಅವರು ಕೂಡ ಛತ್ತೀಸ್ಗಢಗೆ ಹೋಗ್ತಾ ಇರ್ತಾರೆ ಯಾವುದೋ ಒಂದು ಎನ್ಕ್ವೈರಿ ಮೇರೆಗೆ. ಸೊ ಇವರು ಅವ್ರ ಹಿಂದೆನೆ ಕೂತ್ಕೊಂಡಿರ್ತಾರೆ. ಆ ಕಡೆ ಕಂಡಕ್ಟರ್ ಬಂದ್ಬಿಟ್ಟು ಇವರ ಬ್ಯಾಗ್ಸ್ ಗಳನ್ನ ಚೆಕ್ ಮಾಡೋದಕ್ಕೆ ಹೋದಾಗ ಇವರು ಎದ್ರುಕೋತಾರೆ, ನಮ್ಮ ಮುಂದೆ ಪೊಲೀಸ್ ಇದ್ದಾರೆ, ಇವನೇನಾದ್ರೂ ನಮ್ಮನ್ನ ಹಿಡ್ಕೊಟ್ಬಿಟ್ರೆ ಅಂತ ಇವರು ಭಯ ಪಡ್ತಾರೆ. ಆ ಒಬ್ಬ ಕಂಡಕ್ಟರ್ಗೆ ದುಡ್ಡಿನ ಬಂಡ್ಲನ್ನ ತೋರಿಸಿ ನಿನಗೆ ಇಷ್ಟು ದುಡ್ಡನ್ನ ಕೊಡ್ತೀನಿ, ನೀನು ಸುಮ್ನಿರು ಅಂತ ಆ ಒಬ್ಬ ಕಂಡಕ್ಟರ್ಗೂ ಕೂಡ ಹೇಳಿದ್ದಾರೆ. ಬಟ್ ಆ ಒಬ್ಬ ಕಂಡಕ್ಟರು ಏನು ಮಾಡ್ತಾ ಇದ್ದೀರಾ, ನಾನು ಪೂರ್ತಿ ಬ್ಯಾಗ್ನ ಚೆಕ್ ಮಾಡಬೇಕು ಅಂತ ಆ ಒಂದು ಬ್ಯಾಗ್ನ ಕಿತ್ಕೊಳ್ಳೋದಕ್ಕೆ ಹೋಗಿದ್ದಾನೆ.
ಆಗ ಇವರ ನಡುವೆ ನೂಕಾಟ ಕೂಡ ನೋಡೋದಕ್ಕೆ ಸಿಕ್ಕಿದೆ. ಇವರಿಬ್ರು ಕೂಡ ಆ ಕಂಡಕ್ಟರ್ನ ತಳ್ಳಿ ಬಸ್ಸಿಂದ ಕೆಳಗಡೆ ಇಳಿದು ಎಸ್ಕೇಪ್ ಆಗ್ಬೇಕಾದ್ರೆ ಇವರಿಬ್ರು ಮತ್ತೊಮ್ಮೆ ಆ ಒಂದು ಬಸ್ ಕಂಡಕ್ಟರ್ ಮೇಲೆ ಗುಂಡ್ನ ಆರಿಸಿದ್ದಾರೆ. ಬಟ್ ಇಲ್ಲಿ ಕಂಡಕ್ಟರ್ ಪಾರಾಗಿದ್ದಾನೆ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಮುಂದೆ ಕೂತ್ಕೊಂಡಿರ್ತಕ್ಕಂತಹ ಪೊಲೀಸ್ಗಳು ಏನೋ ಹಿಂದಗಡೆ ಗಲಾಟೆ ಆಗ್ತಾ ಇದೆ ಅಂತ ಸ್ವಲ್ಪ ತಿರುಗಿ ನೋಡಿದಿದ್ರೆ ನಿಜವಾಗ್ಲೂ ಈ ಇಬ್ಬರು ಕಳ್ಳರನ್ನ ಬಂಧಿಸಬಹುದಾಗಿತ್ತು. ಶೂಟ್ ಔಟ್ ಆದ್ಮೇಲೆ ಅವರಿಬ್ರು ಪರಾರಿ ಆದ್ಮೇಲೆ ಗೊತ್ತಾಗಿದೆ ಇವರೇ ಬೀದರಲ್ಲಿ ಫೈರ್ ಮಾಡಿ ಹೋಗಿದ್ದು ಅಂತ. ಸೊ ಇಲ್ಲಿ ಪೊಲೀಸ್ ಅವರ ನಿರ್ಲಕ್ಷ್ಯತನ ಕೂಡ ಎದ್ದು ಕಾಣ್ತಾ ಇದೆ. ಪೊಲೀಸ್ಗಳು ಮುಂದೆ ಕೂತ್ಕೊಂಡು ಏ ಏನೋ ಜಗಳ ಆಡ್ತಾ ಇದ್ದಾರೆ ಬಿಡು ಗುರು ಅಂತ ಯೋಚನೆ ಮಾಡ್ದಲೆ ಏನಕ್ಕೆ ನಡೀತಾ ಇದೆ ಜಗಳ ಅಂತ ಸ್ವಲ್ಪ ತಿರುಗಿ ನೋಡಿದಿದ್ರೆ ಬೀದರ್ ಪೊಲೀಸ್ ಅವರೇ ಬೀದರಲ್ಲಿ ಆದಂತಹ ಶೂಟ್ ಔಟ್ ಮಾಡಿದಂತಹ ಕಿಡಿಗೇಡಿಗಳನ್ನ ಹಿಡಿಬಹುದಾಗಿತ್ತು. ಬಟ್ ಇಲ್ಲಿ ಆಗಿಲ್ಲ, ಅವರಿಬ್ರು ಮತ್ತೊಮ್ಮೆ ಎಸ್ಕೇಪ್ ಆಗಿದ್ದಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಸೊ ಇಷ್ಟು ನಡೆದಂತಹ ಘಟನೆ. ಇಲ್ಲಿ ತುಂಬಾನೇ ಲೂಪಲ್ಸ್ಗಳು ಕಾಣಿಸ್ತಾ ಇದೆ. ಅಂಡ್ ಯಾರ್ ತಪ್ಪು ಅಂತ ನಾವು ಮಾತಾಡೋದಾದ್ರೆ ಇಲ್ಲಿ ಎಲ್ಲರ ತಪ್ಪು ಕೂಡ ಕಂಡು ಬರುತ್ತೆ. ಮೊದಲನೇದಾಗಿ ಇಲ್ಲಿ ಮೇಯ್ನ್ ಆಗಿ ಪೊಲೀಸ್ಗಳ ತಪ್ಪು ಕಂಡು ಬರುತ್ತೆ. ಪೊಲೀಸ್ ಅವರು ಇರಬೇಕಾದ್ರೆ ಕರ್ನಾಟಕದ ಒಳಗಡೆ ಗನ್ ಹೇಗ್ ಬಂತು? ಇದು ಕರ್ನಾಟಕ ಗುರು, ಅಲ್ಲೆಲ್ಲೋ ಬಿಹಾರ ಮಧ್ಯಪ್ರದೇಶನೋ ಅಲ್ಲ, ಕರ್ನಾಟಕದೊಳಗಡೆ ಗನ್ ಬಂದಿದೆ ಅಂದ್ರೆ ಗನ್ನು ಹೇಗ್ ಬಂತು, ಅದನ್ನ ಇವರಿಗೆ ಸಪ್ಲೈ ಮಾಡ್ತಿರೋದು ಯಾರು, ಇದರಿಂದ ಯಾರ್ಯಾರ ಕೈವಾಡ ಇದೆ, ನಿಜವಾಗ್ಲೂ ಏನು ಗೊತ್ತಿಲ್ಲ. ಪೊಲೀಸ್ಗಳು ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ಸ್ ನ ಮಾಡಬೇಕು. ಎರಡನೇದಾಗಿ ಸಿ ಎಂ ಎಸ್ ಏಜೆನ್ಸಿಯ ತಪ್ಪು ಕೂಡ ಇದೆ. ಸಿ ಎಂ ಎಸ್ ಏಜೆನ್ಸಿ ಅವರು ಗನ್ ಮ್ಯಾನ್ ಇಲ್ದಲೆ ಇವರಿಬ್ಬರು ಕಸ್ಟಡಿಯನ್ಸ್ ಗಳನ್ನ ಹೇಗೆ ಎ ಟಿ ಎಂ ಲೋಡ್ ಮಾಡೋದಿಕ್ಕೆ ಬಿಟ್ರಿ ಅಂತ. ಸೊ ಸಿ ಎಂ ಎಸ್ ಕಂಪನಿಯವರ ತಪ್ಪು ಕೂಡ ಇಲ್ಲಿ ಎದ್ದು ಕಾಣ್ತಾ ಇದೆ. ಇದಾದ್ಮೇಲೆ ಎ ಟಿ ಗೆ ಕ್ಯಾಶ್ ಕೊಟ್ಟಂತಹ ಬ್ಯಾಂಕ್ ಅವರ ನಿರ್ಲಕ್ಷ್ಯತನ ಕೂಡ ಇಲ್ಲಿ ಎದ್ದು ಕಾಣ್ತಾ ಇದೆ. ಬ್ಯಾಂಕ್ ಅವರು ಯಾವ ಇದ್ರ ಮೇಲೆ ಕ್ಯಾಶ್ ಕೊಟ್ರು, ಅವ್ರೇನ್ ವಿಚಾರಣೆ ನಡೆಸೋದಿಲ್ವಾ, ಎಷ್ಟು ಜನ ಇದ್ದೀರಾ, ಗನ್ ಮ್ಯಾನ್ ನೇಮ್ ಏನು, ಡ್ರೈವರ್ ನೇಮ್ ಏನು, ಕಸ್ಟಡಿಯನ್ಸ್ಗಳ ನೇಮ್ ಏನು, ಅದನ್ನೆಲ್ಲದನ್ನು ಕೂಡ ಬರ್ಕೊಂಡು ಇವ್ರ ಕೈಗೆ ಕ್ಯಾಶ್ನ ಕೊಡೋದಿಲ್ವಾ? ಇದು ಕೂಡ ದೊಡ್ಡ ತಪ್ಪು ಎದ್ದು ಕಾಣ್ತಾ ಇದೆ. ಅಂಡ್ ಕಡೆದಾಗಿ ಕಸ್ಟಡಿಯನ್ಸ್ಗಳ ತಪ್ಪು ಕೂಡ ಇಲ್ಲಿ ಜಾಸ್ತಿ ಕಾಣಿಸ್ತಾ ಇದೆ. ಸೊ ಇವರು ಎಂದಿನಂತೆ ಏ ಬುಡುಗುರು ಏನು ಆಗೋದಿಲ್ಲ, ಡೈಲಿ ಲೋಡ್ ಮಾಡೋದೆ, ಡೈಲಿ ಅದೇ ಕೆಲಸ ಮಾಡೋದು, ಇಷ್ಟು ವರ್ಷ ಆಗದೆ ಇರೋದು ಇವತ್ತೇನಾಗುತ್ತೆ ಅನ್ನೋ ಒಂದು ಧೈರ್ಯದ ಮೇಲೆ ಗನ್ ಮ್ಯಾನ್ ರಜಾ ಹಾಕಿದ್ದಾನೆ ಅಂದ್ರು ಕೂಡ ಬೇರೊಬ್ಬ ಗನ್ ಮ್ಯಾನ್ನ ಕರ್ಕೊಂಡಲೆ ಇವರು ಧೈರ್ಯನ ತೋರಿಸಿ ಗಿರಿ ವೆಂಕಟೇಶ್ ಹಾಗೆ ಶಿವಕುಮಾರ್ ಅವರು ನಾವಿಬ್ರೇ ಇವತ್ತು ಕೆಲಸನ ಮಾಡೋಣ ಅಂತ ಇವರಿಬ್ರೇ ಕ್ಯಾಶ್ನ ತಗೊಂಡ್ ಬಂದು ಲೋಡ್ ಮಾಡೋದಕ್ಕೆ ಹೋಗಿದ್ದಾರೆ. ಇವತ್ತು ಈ ಒಂದು ಘಟನೆ ನಡೆದೋಗಿದೆ. ಗಿರಿ ವೆಂಕಟೇಶ್ ಅವರು ತನ್ನ ಪ್ರಾಣನ ಕಳ್ಕೊಂಡಿದ್ದಾರೆ. ನಿಜವಾಗ್ಲೂ ಅವ್ರ ಫ್ಯಾಮಿಲಿ ಎಲ್ಲ ಅಳ್ತಾ ಇದ್ದಾರೆ. ನಿಜವಾಗ್ಲೂ ಅದನ್ನ ನೋಡೋದಕ್ಕೆ ಆಗ್ತಾ ಇಲ್ಲ ಗಾಯ್ಸ್. ಇವ್ರ ಪ್ರಾಣಕ್ಕೆ ಏನು ಅಂತ ಬೆಲೆ ಕಟ್ಟಕ್ಕಾಗುತ್ತೆ? ಅಫ್ಕೋರ್ಸ್ ಕೊಡ್ತಾರೆ ಏಜೆನ್ಸಿ ಅವರು ಹತ್ತು ಲಕ್ಷ, ಅದನ್ನ ಇಟ್ಕೊಂಡು ಏನ್ ತಾನೇ ಮಾಡೋಕ್ಕಾಗುತ್ತೆ? ಹತ್ತು ಲಕ್ಷ ಪ್ರಾಣಕ್ಕೆ ಬೆಲೆ ಕಟ್ಟಕ್ಕಾಗುತ್ತಾ? ನಿಜವಾಗ್ಲೂ ಈ ಒಂದು ಘಟನೆ ಬಗ್ಗೆ ವಿಚಾರಣೆ ನಡೆಸಲೇಬೇಕು. ಮೊದಲನೇದಾಗಿ ಏಜೆನ್ಸಿ ಮೇಲೆ ವಿಚಾರ ಮಾಡಬೇಕು. ಏಜೆನ್ಸಿ ಹೇಗೆ ಅಲೋ ಮಾಡಿದ್ರು, ಗನ್ಮ್ಯಾನ್ ಇಲ್ದಲೆ ಬರೀ ಕಸ್ಟಡಿಯನ್ಸ್ಗಳನ್ನ ಎ ಟಿ ಎಂ ಲೋಡ್ ಮಾಡೋದಕ್ಕೆ ಇವರು ಹೇಗೆ ಕಳಿಸಿದ್ರು ಅನ್ನೋದ್ರ ಬಗ್ಗೆ ವಿಚಾರಣೆ ನಡೆಸಬೇಕು. ಬ್ಯಾಂಕ್ ಮೇಲೂ ಕೂಡ ವಿಚಾರಣೆ ನಡೆಸಬೇಕು. ಗನ್ ಮ್ಯಾನ್ ಇಲ್ದಲೇನೆ ಇವರು ಬ್ಯಾಂಕ್ ಅವರು ಏಜೆನ್ಸಿಗೆ ಯಾವ ರೀತಿ ದುಡ್ಡು ಕೊಟ್ರು, ಏನು ಒಂದು ಎಂಟ್ರಿ ಮಾಡಿಸೋದಿಲ್ವಾ, ಗನ್ ಮ್ಯಾನ್ ಯಾರು, ಡ್ರೈವರ್ ಯಾರು, ಕಸ್ಟಡಿಯನ್ಸ್ಗಳ ನೇಮ್ ಏನು, ಎಲ್ಲರ ಸಿಗ್ನೇಚರ್ನ ಬ್ಯಾಂಕ್ಗಳು ತಗೊಳ್ಳೋದಿಲ್ವಾ, ಅದ್ರ ಮೇಲೂ ಕೂಡ ವಿಚಾರ ಆಗಬೇಕು. ಅಂಡ್ ಮುಖ್ಯವಾಗಿ ಕರ್ನಾಟಕದೊಳಗಡೆ ಗನ್ ಹೇಗೆ ಬಂತು, ಆ ಗನ್ನ ಯಾರು ಇವರಿಗೆ ಸಪ್ಲೈ ಮಾಡಿದ್ರು ಅನ್ನೋದ್ರ ಬಗ್ಗೆನೂ ಕೂಡ ವಿಚಾರಣೆ ನಡೀಲೇಬೇಕು. ಹೀಗೆ ಆದ್ರೆ ದಾರಿಲಿ ಹೋಗೋ ಬರೋರ್ಗೆಲ್ಲರಿಗೂ ಕೂಡ ಗನ್ ತೋರಿಸಿ ದರೋಡೆಗಳು ಜಾಸ್ತಿ ನಡೆಯೋದಕ್ಕೆ ಶುರು ಆಗುತ್ತೆ. ನಿಜವಾಗ್ಲೂ ಹೀಗೆ ಆದ್ರೆ ಎ ಟಿ ಎಂಗೆ ಹಣ ಹಾಕೋ ಕೆಲ್ಸಕ್ಕೇನೆ ಯಾರು ಬರೋದಿಲ್ಲ. ಸೇಫ್ಟಿನೇ ಇಲ್ಲ ಅಂದ್ಮೇಲೆ ಆ ಒಂದು ಕೆಲಸಕ್ಕೆ ಯಾರು ತಾನೇ ಹೋಗ್ತಾರೆ ಅಲ್ವಾ? ಇದ್ರ ಬಗ್ಗೆ ತೀವ್ರವಾಗಿ ವಿಚಾರಣೆ ನಡಿಬೇಕು ಅಂತ ಕೇಳ್ಕೊತಾ ವಿಡಿಯೋನ ನಿಲ್ಲಿಸ್ತಾ ಇದ್ದೇನೆ.